ಹಲೋ ಮಗ, ಏನು ಮಾಡ್ತಿದ್ದೀವ? ಕಾಮಾಕ್ಷಿಯಕ್ನಾ? ಇದು ಯಾರ ನಂಬರಕ್ಕ? ಅಯ್ಯೋ ನಮ್ಮ ಮನೆ ಗೊತ್ತಿಲ್ಲಿ ಆಂಟಿ ಅದಲ್ಲ, ಇವಳು ಗಿರ್ಜಂಟಿ ಆಂಟಿ ತಗಿಸ್ಕೊಂಡೆ ಕಣವ. ಯಾಕೆ ನಿನ್ನ ಫೋನ್ ಏನಾಯ್ತು? ಅಯ್ಯೋ ನನ್ನ ಫೋನ್ ಸರಿ ಚಾರ್ಜ್ ಆಯ್ತಲ್ಲ ಕಣ್ಮಗ, ಯಾಕೆ ಕಣ ಕೆಟ್ಟೋದಂಗೆ ಆಗದೆ. ಬಾವಂಗೆ ರೆಡಿ ಮಾಡಿಸಿ ರೆಡಿ ಮಾಡಿಸಿ ಅಂತ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ, ರೆಡಿನೇ ಮಾಡಿಸಿಲ್ಲ. ತಗೊಂಡು ಹೋಗ್ಬೇಕು ನಾಳೆ ಕರೆಯ. ಸರಿ ಅವ್ವ ಎಷ್ಟೊತ್ತು ಬತ್ತು? ಅಯ್ಯೋ ಒಂದು ಬಾಯಲ್ಲಿ ಮುನ್ನಾಕ ಸುಮ್ಕಿರು. ಅಲ್ಲ ಕಣ್ ಮಗ, ಏನು ಮಗ ಹಿಂಗೆ ಆಡ್ತದಲ್ಲ ಅವ್ವ, ಒಂಚೂರು ಬುದ್ಧಿಲ್ವ ಮಗ? ಥೂ, ಅವ್ವನ್ ಜಾಸ್ತಿನ ನಮಗೆ ಆಯ್ಕಿಲ್ಲ ಕಣ್ಮಗ, ನಿಜಕ್ಕೂ ಮಾತ್ರ ತಲೆ ಹುಚ್ಚ ಹುಚ್ಚು ಬರ್ಸ್ಬಿಡ್ತಾಳೆ. ಯಾಕಕ್ಕ ಏನಾಯ್ತು? ಅಯ್ಯೋ ಏನು ಇಲ್ಲ ಕಣವ, ಅದೇ ಇವಳು ಸರತು ನಿನ್ನ ಅಳಿಮಯ್ಯ ಆಯ್ತು, ಅವನೇ ಕಳಿಮಯ್ಯ ಅಂತ ಹೇಳು. ಅವ್ರ ಮನೆಗೆ ಹೋಗೋದಲ್ಲ ಅವ್ವ ಸರಿಯ ಮಗ? ಆ ಅಲ್ಲ ಕನಕ ಏನು ಬುದ್ಧಿ ಇಲ್ವಕ್ಕ? ಅದೇ ಕಕ್ಕ ಅವ್ರ ಮನೆಗೆ ಹೋಗಿತ್ತ ಅವ್ವ. ಅಲ್ಲ ಅವನ್ಗೆ ನಂಟು ನಡವಳಿಕೆ ಬೆಳೆಸು ಅಂತ ಹೇಳಿದವ, ಏನು ಗೊತ್ತಾಗಕ್ಕಿಲ್ವ ಅವನ್ಗೆ? ಯಾವ ಕಾಲಕ್ಕೆ ಬುದ್ಧಿ ಬರೋದು ಅವನ್ಗೆ? ಇಷ್ಟೆಲ್ಲ ಆದ್ರೂ ಇಷ್ಟು ಅನ್ಬೋಸಿದ್ರು ಇನ್ನೂ ಬುದ್ಧಿಲ್ದಾಟ ಆಡ್ತದಲ್ಲ, ಏನಾಗಿದೆ ಅವನ್ಗೆ ಅಂತ ತಲೆ ಕೆಟ್ಟು ಹೋಗೋದೆ ಕಣವ ನಮ್ಗಂತೂ. ಆಯ್ಕಿನ ನಮಗೆ ಹೊಡೆದಾಡಕ್ಕೆ ಅವ್ನ್ ಕುಟೆ. ಅಯ್ಯ ಹೋಯ್ತೀನಿ ಅಂತ ಹೇಳಿ ಮರೆ, ಅಕ್ಕವ್ರಿಗೆ ಹೋಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಬತ್ತು ಕನಕ. ಓ ಇಲ್ಲಿಗೆ ಬಂದದೆ ನಮ್ಮ ಮನೆಗೆ ಬಂದಿಲ್ಲ ಕಣ್ಮಗ, ಅಲ್ಲಿಗೆ ಹೋಗದೆ. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು ಕತಾಡ್ಕೊಂಡು ಕೂತಿತ್ತಂತೆ. ಅಷ್ಟೊತ್ತಿಗೆ ಅವ್ಳ ಗಂಡ ಬಂದಂತೆ, ಬಂದ್ಬಿಟ್ಟು ಚಂದಾಗಿ ಬೋದ್ನಂತೆ ಕಣ್ಮಗ. ಯಾಕೆ ಬಂದಿದ್ದೀನಿ ನನ್ನ ಮನೆ ಒಳಗೆ ಹಂಗೆ ಹಿಂಗೆ ಅನ್ಕೊಂಡು ಒಸಿ ಬೈನಿಲ್ವಂತೆ. ಅದಲ್ದನೆ ಬಾವನ್ಗೂ ಫೋನ್ ಮಾಡಿ, ನಿಮ್ಮ ಅತ್ತೆ ಇಲ್ಲಿಗೆ ಯಾಕೆ ಬಂದಿದ್ದಳ ನಮ್ಮ ಮನೆಗೆ, ಏನಾರು ಅವ್ಳು ಬಂದ್ರೆ ಸರಿ ಇರಕ್ಕಿಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಏನು ಕೈಲಿ ಬಾಯ್ಲಿ ಅಂದ್ಬಿಟ್ಟು ಒಸಿ ಮಾತಾಡಿಲ್ಲ ಕಣ್ಮಗ. ಹಂಗೆ ಎಲ್ಲವ ಫೋನ್ ಮಾಡಿ ಬೋದ್ನಲ್ಲ ಅಂದ್ಬಿಟ್ಟು ನಿಮ್ಮ ಬಾವನುವೆ ಅಷ್ಟೊತ್ತಿಗೆ ಅವ್ವ ಬತ್ತಾ ಅಲ್ಲಿಂದ ಬೋದ್ ಕಳ್ಸೋನೆ, ಇಲ್ಲಿ ಬತ್ ಬಂದ್ಲು. ಅಷ್ಟೊತ್ತಿಗೆ ಫೋನ್ ಮಾಡಿ ಮಡಗ್ ಮಡಗಿದ್ರು ನಿಮ್ಮ ಬಾವ ಅನ್ಬಿಟ್ಟು ಮಾತಾಡಿ. ಅಷ್ಟೊತ್ತಿಗೆ ಏನು ಬಾವ ಗೊತ್ತಲ್ಲ ನಿನಗೆ ಮೊದಲೇ ಮೊದಲೇ ಹೆಂಗಾರ್ತಾನೆ ಅಂತ, ಏನೋ ಅವ್ನಿಗೆ ಕೈಲಿ ಬಾಯ್ಲಿ ಅಂತ ಮಾತಾಡಿ ಅವ್ವನ್ಗಳಿಗೂ ಕೂತ್ಕೊಳ್ಳಿಲ್ಲ. ಹೋಯ್ತೀನಿ ಹೋಯ್ತೀನಿ ಅನ್ಕ ಬತ್ತು ಕಣ್ಮಗ, ಬತ್ತವ್ವ. ಅಲ್ಲ ಕನಕ ಊರಿಗೆ ಹೋಯ್ತೀನಿ, ಕಾಮಾಕ್ಷಕ್ಕರು ಹೋಗಿ ಕಾಮಾಕ್ಷಿ ನೋಡ್ಬೇಕು, ಆವತ್ತಿಂದ ಹೋಗಿಲ್ಲ ನನ್ನ ಮಗನ್ ನೋಡ್ಬೇಕು ನನ್ನ ಮಗನ್ ನೋಡ್ಬೇಕು ಅಂದ್ಬಿಟ್ಟು ಬಂದ್ಬಿಟ್ಟು ನೋಡಲಿ ಹಿಂಗ ಬುದ್ಧಿ ಕಲಿಯೋದು. ನನ್ಗೆ ಗೊತ್ತು ಯಾವ ಕಣೆ ಹೋಯ್ತೀನಿ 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 ಅನ್ಕೊ ವಾತಾರಿಂದ ನಿಂತ್ಕೊಂಡು ನನ್ ನಿಜಕ್ಕೂ ಗೊತ್ತಿಲ್ಲ ಕನಕ. ಅಲ್ಲಿ ನಿಜಕ್ಕೂ ಅಲ್ಲಿ ಹೋಯ್ತಿದೆ ಅಂತ ಅಂದಿದ್ರೆ ನಾನು ಹೋಗ್ಬೇಡ ಅಂತ ನಾನು. ಏನು ಮಾಡಕ್ ನನ್ನ ಮಗಳೇ ಇಲ್ಲ ಅಂದ್ಮೇಲೆ ಅಲ್ಲೇನು ಕೆಲಸ? ಹಾಂ ಊರಿಗೇನು ಬುದ್ಧಿ ಇಲ್ವಾ? ಯಾವ ನಂಟು ನಡವಳಿಕೆ ಮಾಡೋದು? ನಾನು ನೋವೇನೆ ನೋಡಕ್ ಹೋಗೋದು ಬೇಡ ಅನ್ಕೊಂಡಿದ್ದೆ. ಹಂಗುವೆ ಬಾ ಬಾ ಹೋಗೋದ ಹೋಗೋದ ಅಂದ್ಬಿಟ್ಟು ಹಿಂಸೆ ಮಾಡ್ಕೊಂಡು ಕರ್ಕ ಹೋಯ್ತು. ಅಯ್ಯೋ ಓಲಿ ನನ್ನ ಮಗಳು ಅಂತ ನಾನು ನೋಡಕ್ ಹೋಗ್ಬೋದು, ಅವ್ರ ಮನೆಗೆ ಯಾಕಕ್ಕ ಹೋಗಿತ್ತು? ಹಾಂ ಅಯ್ಯೋ ಬುದ್ಧಿಲ್ದ ಆಟ ಕಂದ್ಬಿಡು. ಅಲ್ಲಿಗೆ ಯಾಕೆ ಹೋಗಿತ್ತು? ಏ ತಿಳುವಳಿಕೆ ಬೇಡ ಅವನ್ಗೆ? ಅಯ್ಯೋ ತಿಳುವಳಿಕೆ ಇದ್ದಿರಂಗೆ ಆಡ್ತಿತ್ತು ಸುಮ್ಕಿರ್ ಮಗ, ತಿಳುವಳಿಕೆ ಇಲ್ಲ ಕತೆ ಅವನ್ಗೆ. ತಿಳುವಳಿಕೆ ಇದ್ದಿರಂಗೆ ಮಂಗ್ ಮಂಗಿ ಹೆಂಗೆ ಆಡಾಳ. ಹೋಗ್ಬಿಟ್ಟು ಅವ್ರ ಕೈಲಿ ಕಾಪಿ ಕಾಸು ಕುಡಿಸ್ಕೊಂಡು ಸುಮಾರು ಕುಂತಿಲ್ಲಂತೆ. ಏನಾರು ಬಾಡಿಗೆ ಹೆಸರು ಮಾಡ್ತೀನಿ ಅಂದಿದ್ರೆ ಬೇಕಾದ್ರೆ ಅಲ್ಲೇ ಕುತ್ಕೊಂಡು ಉಂಡ್ಬಿಟ್ಟೆ ಬರೋಳು. ನೀ ಹಿಂಗಂತಳಲ್ಲ ಮಕ್ಕಾದ್ರೂ ಸಿಕ್ಕಿಲ್ಲ. ಅಯ್ಯೋ ಯಾಕಂಗ ನಾನೇ ಅವ್ನ ಬುದ್ಧಿ ಗೊತ್ತಿಲ್ಲ ಸುಮ್ಕಿರು ನನಗೆ. ಬರ್ಲಿ ಸುಮ್ಕಿರು ಸರಿಯಾಗಿ ಇಳಿಸ್ತೀನಿ, ಯಾಕೆ ಹೋಗಿದೆ ಯಾಕೆ ಹೋಗಿದೆ ಅಲ್ಲಿಗೆ ಅಂತ ಇನ್ನೊಂದ್ಸತಿ ಹೋಗ್ದಂಗೆ ಮಾಡ್ತೀನಿ. ಅಲ್ಲ ಕನಕ ಅವ್ರು ಏನು ಅನ್ಕೊಳಕಿಲ್ಲ, ಎಲ್ಲೋ ಇವರೇ ಬೇಕು ಬೇಕು ಅಂತಾನೆ ಮಾಡೋರು ಅನ್ಕೊಳಕಿಲ್ವಾ? ಅವ್ನಿಗೇನು ಸ್ವಲ್ಪನೂ ಬುದ್ಧಿ ಇಲ್ಲ ಕಣ ಹೇಳು, ಒಂಚೂರು ಬುದ್ಧಿ ಇಲ್ದ ಆಟ ಆಡ್ತಾಳೆ ಕಣ. ಥೂ ಏನು ಮಾನ ಮರೋದಿ ಬೇಕು, ಏನೋ ಮನ್ಸಂಗೆ ಹೇಳ್ತೀವಿ ಹೇಳ್ತೀವಿ ಅಂತ ಎಷ್ಟು ಹೇಳಕ್ಕದದು, ಅರ್ತ್ಕ ಬಾಳ್ಬೇಕು. ಅಯ್ಯ ಮಾಡು ಬಂಗವ.
ಅಲ್ಲಿ ಹೋಗೋದಂತದ್ದು ಏನಿತ್ತು? ಎಲ್ಲ ರಗಳೆ ರಾಮಾಯಣ ಆದ್ಮೇಲೆ ಹೋಗ್ಬೇಕಾಗಿತ್ತವ್ವ. ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಾಳೆ ಮಾತ್ರ. ಏನಾರು ಮಾಡ್ಕೊಳ್ಳಿ ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಬರ್ಲಿ ಸುಮ್ಕಿರು ಮನೆಗೆ, ಹೋಗಿತೀನಿ ಚೆನ್ನಾಗಿ. ಇನ್ನೊಂದ್ಸತಿ ಆ ಕಡೆಗೆ ಹೋಗ್ದಂಗೆ. ಅಯ್ಯೋ ಬೈದರ್ ಸಿಕ್ಕಿಲ್ಲ, ಇನ್ನೊಂದ್ಸತಿ ಹೋಗ್ಬೇಡ ಅಂತ ಹೇಳ ಮಗ. ಇಲ್ಲಿ ಬಾವ ಕೈಲಿ ಬೈಲಿ ಅಂತ ಮಾತಾಡ್ತಾನೆ, ಓಸಿ ಬೈಲಿಲ್ಲ ನಮ್ಗೆ ನಾಚ್ಕೈತದೆ ಕಣ್ ಮಗ ಎಲ್ಲ ಬೈಸ್ಕೊಳಕ್ಕೆ. ಅಕ್ಕ ಸರಿ ಊರಿಗಳಿಗೆ ಉಪ್ಪಾಕಕ್ಕೆ ಅಕ್ಕ ಅವನಿಗೆ ಜ್ಞಾನ ಇಲ್ವಾ? ನಾನು ಹೇಳೋದೊಂದು, ಈಗ ಮಗ ನೋಡೋದು ಹಿಂಗೆ ಆಗನೆ ಜೈಲು ಹೋಗೋನೆ ಅಂದ್ಬಿಟ್ಟು ಅವಳೆ ಅವ್ರಿಗೆ ಉರಿ ಕಿತ್ಕೊಂಡಿರ್ತದೆ. ಅದ್ರ ಮಧ್ಯದಲ್ಲಿ ಅವ್ವ ಹೋಗ್ಬಿಟ್ಟು ಉರಿಯ ಬೆಂಕಿಗೆ ತುಪ್ಪ ಸುರಿದು ಸರಿ ಬಂದಕ್ಕ ಹೇಳ್ತೀಯಲ್ಲ ನೀನು. ನಾನು ಅಲ್ಲಿ ಹೋಯ್ತೀನಿ ಅಂದ್ರೆ ಕಳಿಸ್ತಿತ್ತಿಲ್ಲ. ನೆನ್ನೆಯಿಂದ ಹಿಡ್ಕೊಂಡ್ಲು, ಅಕ್ಕೋರ್ ಮನೆಗೆ ಹೋಯ್ತೀನಿ ಅಕ್ಕೋರ್ ಮನೆಗೆ ಹೋಯ್ತೀನಿ ಅಕ್ಕೋರ್ ಮಕ್ಕ ಕಾಮಾಕ್ಷಿ ನೋಡಂಗಾಗದೆ ಅಂತ. ಅಯ್ಯೋ ಯಾಕೋ ನೋಡಂಗಾಗಿದ್ದೇನೋ ಗೋಲಿ ಆದ್ರೆ ಈ ಪ್ಲಾನ್ ಮಾಡ್ಕೊ ಹೋಗಿದ್ದಾಳ. ಏನು ಅವನಿಗಂತ ಒಂಚೂರು ಬುದ್ಧಿ ಇಲ್ಲ ಕಣಕ್ಕ. ಅಯ್ಯಪ್ಪ ದೇವ್ರೆ, ಏನು ಬುದ್ಧಿ ಕಲ್ತಿದ್ದಳೋ ಏನೋ. ಎಷ್ಟೊತ್ಕೊಂಟ್ಲು ಏನು ಇಲ್ಲಿಗೆ ಬಂದಳ ಇಲ್ಲ ಯಾರ್ಗಾರು ಯಾವ ಊರ್ಗಾರ ನಂಟು ನಡವಳಿಕೆ ಮಾಡ್ಕೊ ಬರಕ್ ಹೋದಳು? ಇಲ್ಲಕ್ಕ ಸುಮ್ಕಿರು ಊರ್ ಬರ್ತದೆ, ಇನ್ನೇನು ಮಾಡೋದು ಬರ್ತದಕ್ಕ ಸುಮ್ಕಿರು. ಅಯ್ಯಪ್ಪ ಕಾಣಕರವ ಊರ್ ಕುಟ್ಟದು ಹೊಡ್ದಾಡಕ್ ಆಯ್ಕಿಲ್ಲ ಕಣಕ್ಕ ನನಗೆ. ಸುಮ್ಮನೆ ಇಲ್ದೋದ್ ಕಿತಾಪತಿ ಮಾಡ್ಕೊಂಡು ಕುತ್ಕೊಳ್ಳೋದು. ಸರಿ ಆಯ್ತು, ಬಂದ್ರೆ ಇನ್ನೊಂದ್ಸತಿ ಹೋಗ್ಬೇಡ ಅಂತ ಅಂದು ಮಗ. ಇನ್ನೇನು ಸಮಾಚಾರ? ಅಡುಗೆ ಮಾಡಿದೆ? ಅಯ್ಯೋ ರಾತ್ರಿ ಒಂದು ಕೆಜಿ ಚಿಕನ್ ತಂದಿದ್ರು, ಗ್ರೇವಿ ಮಾಡಿದೆ. ಅವ್ವ ಪಾಪ ಬೊತ್ತು ಏನಾರು ಮಾಡಿ ಇಕ್ಕದ ಅನ್ನೋದಕ್ಕೆ ಹಿಂಗೆ ಮಾಡ್ಕೊ ಬಂದವಳೆ. ಏನು ಬಾವನ್ ಬುದ್ಧಿ ಕೊತ್ತಾರವ ನಿನಗೆ, ಏನು ಕೈಲಿ ಬಾಯ್ಲಿ ಅಂತ ಮಾತಾಡ್ಬಿಟ್ನ ಅವ್ವ ಕುತ್ಕೊಳ್ಳಿಲ್ಲ ಹೊಂಟೆ ಒಂದು. ಏ ಓಲಿ ಸುಮ್ಕಿರು, ಬರೀ ಮಾಡ್ಬಾರ್ದು ಕುಚ್ಚು ಅಷ್ಟೇ ಮಾಡ್ಕೊಳಕ್ಕೆ ಯಾರು ಹೇಳ್ದವ್ರು? ಬರೀ ಕುಚ್ಚು ಅಷ್ಟೇ ಮಾಡ್ಕೊಂಡ್ ಮಾಡ್ಕೊಂಡು ಬರೀ ನಮ್ಮನೆ ಹೊಟ್ಟೆ ಉರ್ಸೋದೇ ಕತೆ. ಯಾಕೆ ಬೇಕ ಬೇಕಕ್ಕ ಇವೆಲ್ಲವ? ಹಾಂ ಸುಮ್ಮನೆ ಇರ್ಬೇಕು ತಾನೇ. ಈಗಲೇ ನಂಟು ನಡವಳಿಕೆ ಮಾಡಕ್ಕೆ ಯಾರು ಹೇಳ್ದವ್ರು ಅವನಿಗೆ? ಯಾಕೆ ಹೋಗಿದ್ಲು? ಬರೀ ಕಿತಾಪತಿನೇ ಮಾಡ್ಬಾರ್ದು ಕೆಲಸನೇ ಮಾಡೋದೇ. ಥೂ. ಸರಿ ಆಯ್ತು ಮಗ, ಏನು ಅನ್ನಕೋಬೇಡ ಸುಮ್ಕಿರು. ನೋಡ ಅಲ್ಲೇ ತಂಗಿ ಫೋನ್ ಮಾಡಿ ಚಾಡಿ ಚುಚ್ಚಾಳಲ್ಲ ಅಂತ ಬೈತದೆ. ಸರಿ ಆಯ್ತು, ಬಾವ ಎಲ್ಗೋಯ್ತು? ಅಲ್ತಕ್ ಹೋಗದೆ ದನ ಆಟ್ಕ ಬರ್ತೀನಿ ಅನ್ಕೊ ಹೋದ್ರು. ಅಷ್ಟಕ್ಕೆ ಎಲ್ಲ ಬರ್ಬೇಕಾಗಿತ್ತಲ್ಲ, ಆಗ್ಲೇ ಉಂಟು. ಊಟ ಮಾಡ ಬಂದೆ ಹಂಗುವೆ, ಊಟ ಬೇಡ ಏನೋ ಬೇಡ, ನಿನ್ ಗಂಡ ಬಾಯಿ ಬಂದಂಗೆ ಬೈತಲ್ಲ ಅಂದ್ಬಿಟ್ಟು ಬತ್ತು ಕಣವ ನನಗೆ ಹೊಟ್ಟೆ ಉರಿತು. ಏನು ಮಾಡಿ ಹೇಳಕ್ ಹೋದ್ರೆ ನಿಮ್ಮ ಬಾವ ಬೈತದೆ ನನಗೆ. ಇವೆಲ್ಲ ಚಂದ ನಿಮ್ಮ ಅವ್ವ ಕಲ್ತಿರೋದು ಒಳ್ಳೆ ಸಣ್ಣ ಐಕ್ಲಾಡಂಗೆ ಆಡ್ತದಲ್ಲ, ಮಾನ ಮರೋದಿ ಬೇಡವಾ ಹಂಗೆ ಹಿಂಗೆ ಅನ್ಕೊಂಡು ಏನು ಕೈಲಿ ಬೈಲಿ ಅಂತ ಮಾತಾಡ್ತಿದ್ದ ನಿಮ್ಮ ಬಾವ. ಅಯ್ಯೋ ನಾನು ಅದಕ್ಕೆ ಏನು ಹೇಳಿಲ್ಲ. ಹಂಗ ಹೋಗೋಣ ಹೋಗೋ ಊಟ ಮಾಡವ ಅಂದೆ. ಊಟನ ಬೇಡ ಏನು ಬೇಡಕಂತ ಹೋಗು, ಹೋಯ್ತೀನಿ ನಾನು ಊರಿಗೆ ಗೊತ್ತಾಯ್ತದೆ ಅಂದ್ಬಿಟ್ಟು ಬಸ್ ಹತ್ತಿತು. ಇನ್ನೇನೋ ಬರ್ಬೋದು ಈಗ, ಹ್ಞೂ ಐದು ಗಂಟೆ ಬಸ್ ಹೊತ್ತು ಬರ್ಬೋದು ಕಂದ್ಬಿಡು. ಮಗ ಏನು ಮಾಡ್ತಿದ್ದಾನೆ ರಾಯನು? ಸ್ಕೂಲಿಂದ ಕರ್ಕ ಬಂದೆ, ಆಟ ಆಡ್ತಾವನೆ. ಹ್ಞೂ ಚೆನ್ನಾಗಿದ್ದಾನ? ಹ್ಞೂ ಚೆನ್ನಾಗವನೆ, ಆಟ ಆಡ್ತಾವನೆ. ವಿಕಿ ಅವರು ಕೆಲಸ ಕೆಲಸದಿಂದ ಇನ್ನೂ ಬಂದಿಲ್ಲ. ಹ್ಞೂ ಸರಿ ಸರಿ ಮಗ, ಸುಮ್ಮನೆ ಅಚ್ಚುಕಟ್ಟಾಗಿ ಇರೋದು ಕಲಿ. ಇವ ಉನ್ಗೆ ಹೇಳು ಸಿಯ, ಇವೆಲ್ಲ ಸರಿಲ್ಲ, ಸುಮ್ಮನೆ ಆಡ್ಕತ್ತಾರೆ ಜನಗಳು. ಇವ್ರು ಕೈಲಿ ಬೈಲಿ ಅಂತ ಮಾತಾಡ್ಸ್ಕೊಳ್ಳೋಂತ ಹಣೆ ಬರ ಏನು ಬಂದಿದ್ದು ಏನೋ ಭಯ್ಯ ಫೋನ್ ಮಾಡ್ಬಿಟ್ಟು ಏನು ಹುಸಿ ಮುಗಿದಿಲ್ಲ, ಅವು ಮುಗಿಸ್ಕೊಳ್ಳೋಂತ ಹಣೆ ಬರ ಏನವ. ತಪ್ಪಾದ್ಮೇಲೆ ನಾವು ಹೆಂಗಿರ್ಬೇಕು ಹಂಗಿರ್ಬೇಕಲ್ವ. ಅವನಿಗೇನು ಒಂಚೂರು ಬುದ್ಧಿಲ್ಲ ಕತೆ ಬತ್ತೆ ಹಂಗನ್ನು. ಸರಿಯಾ? ಹ್ಞೂ ಸರಿ ಆಯ್ತು ಅಕ್ಕ, ಮಾಡ್ತೀನಿ ಬಿಡು ಸಂಜೆ ಮೇಲೆ. ಹ್ಞೂ ಮಾಡ್ಲಾ ಆಯ್ತು. ಅಯ್ಯೋ ಅವ್ವ ಹೋತೆ ಏನು ಸಾಕಾದಂಗಾಯ್ತು. ಏನು ಹೆಂಗ್ಸ್ರು ಒಸಿ ಬಸ್ ತುಂಬವ. ಅವ್ವ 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 ಕಾಲು ಹಾಕಕ್ಕೆ ಬಿಡಕ್ಕಿಲ್ಲ ಕಣ್ಣೆ ಮಗ. ಅಯ್ಯಪ್ಪ ಬತ್ತ ವಿಕಿಯಪ್ಪ ಮಗ ಬಂದ ನೇಲ ರಾಯನು. ಅಜ್ಜಿ ಊರಿಗೆ ಹೋಗಿದ್ದ? ಊರು ಊರು ದಡಮರ ಊರಿಗೆ ಹೋಗಿದೆ ಅಜ್ಜಿ. ತಿಂಡಿ? ಅಯ್ಯೋ ಯಾವ ತಿಂಡಿ ತಂದನಪ್ಪ, ಯಾವ ತಿಂಡು ಇಲ್ಲ ಏನು ಇಲ್ಲ ಸುಮ್ಕಿರು. ಆ ಅವಳೆ ಬೋಯಿಸ್ಕೊ ಬಂದವಳೆ ಪಾಪ ಸುಸ್ತಾಗಿ, ನಿನ್ಗೆಲ್ಲ ತಿಂಡಿ ತಂದು ಕೊಟ್ಟಾಳ ಸುಮ್ಕಿರ್ಲ. ಇದೇ ನಿಮಗ ಇದೇ ಹಿಂಗಂದಿ? ಓ ನನ್ಗೆ ಬೈಯರು, ನನ್ಗೆ ಬೋದರ್ನಿ ಅಲ್ಲಕನವ. ಒಂದ್ ನಾಲ್ಕು ದಿವಸ ಇರ್ತೀನಿ ಅನ್ಕೊ ಹೋದವಳು ನೀನು ವಾಪಸ್ ಬಂದೇ ಬಿಟ್ಟಿದಿ. ಅಯ್ಯೋ ಹೋದ್ನಾ ಯಾಕಂದ್ರೆ ರಾಯನ್ ನೆನ್ಸ್ಕೊಬಿಟ್ಟೆ ಕಣ್ ಮಗ. ಅಯ್ಯಪ್ಪ ನನ್ನ ಮಗನ ನೆನ್ಸ್ಕೊಬಿಟ್ನಾ.
ಅವ್ವ ಅವ್ವ ಇರೋದೇ ಬೇಡ ಅನ್ಕೊಂಡು ಓಡ್ ಬಂದ್ಬಿಟ್ಟೆ. ಮಗಿನ ನೆನ್ಸ್ಕೊ ಬಂದೆ, ಮಗಿನ ನೆನ್ಸ್ಕೊ ಬಂದೆ ಅಂತ ಸುಳ್ಳು ಹೇಳಿಯೇ ಬಾವು ಉಗಿದ್ ಕಳಿಸ್ತೋತ ಹೇಳು. ಯಾಕೆ ಉಗ್ದನು? ಇದೊಳೆ ಸರಿ ಆಯ್ತು ಕಣೆ ನಿಂದೊಳೆ. ಓ ಉಗಿಸ್ಕೊತೀನಿ, ಹಣೆ ಬರ್ಬಂದದ್ ನನಗೆ ಅನ್ಕೊಟ್ಟೆಲ್ಲ ಉಗಿಸ್ಕೊಳಕ್ಕೆ. ಯಾರು ಉಗ್ಯಾರ ನನಗೆ? ನೀನು ಸರಿಯಾಗಿ ಹೇಳ್ತಾ ಇದ್ದೀ ಬಿಡು, ಗೊತ್ತಕ ಸುಮ್ಕಿರವ. ನೀನು ಬಾಯಿ ಮುಚ್ಕೊಂಡು ಇರ್ಬೇಕು. ಅಲ್ಲಕನವ, ನೀನು ಯಾರು ನೆಂಟು ನೆಂಟು ಸ್ಥಾನ ಬೆಳ್ಸ್ಕೊ ಬರೋಗು ನೀನು, ಇಲ್ಲಾಂದ್ರೆ ನೀನು ಆಯ್ಕಿಲ್ಲ. ಹೋಗಿ ಈಗಿಂದ ನೆಂಟು ನಡವಳಿಕೆ ಮಾಡೋ ಅಂತ ಕಳ್ಸಿದ ನೀನು ನಾನು. ಹಾಂ, ನಮ್ಮ ನೆಮ್ಮದಿಯಾಗಿ ಇರ್ಬೇಕು ಅನ್ಕೊಂಡಿದ್ರೆ ಇರ್ಬೇಡ್ದು ಅನ್ಕೊಂಡಿದ್ಯವ. ಹಾಂ, ನೀನು ಏನು ಅಂದ್ಬಿಟ್ಟು ಹೋಗಿದ್ದು? ಕಾಮಕ್ ತಗೊಂಡು ಹೋಗಿ ನೋಡ್ಕೊ ಬರ್ತೀನಿ ಅಂದ್ಬಿಡ್ತಾನೆ ಹೋಗಿದ್ ನೀನು. ಅಯ್ಯೋ ನೋಡ್ಕೊ ಬರಕ್ಕೆ ಅಂತಾನೆ ಹೋದೆ ಕಣೆ. ನೀ ಆಲೆ ನೋಡಿ ಎಷ್ಟು ಮಟ್ಟ ಕಂಟಾಕವಳೆ, ಹಂಗೆ ಬುದ್ಧಿ ಕಲಿಯೋದವಳು. ಹಾಂ, ಹಂಗೆ ಬುದ್ಧಿ ಕಲಿಯೋದು. ಅವ್ವ ಅವ್ವ ಯಾವ ತೊಟ್ಕೊಂಡು ಅಟ್ಬಟ ಕಲ್ತಿದಾರವ್ವ ಈ ಮಟ್ಕುವೆ. ಸರಿ ಬಿಡು. ಅದೆಷ್ಟು ಬಿರು ಚಾಡಿ ಸುತ್ತನೇ ಫೋನ್ ಮಾಡ್ಬಿಟ್ಟು ಮಗ ಇರೋದು ಹೇಳ್ತೀನಿ ಕೇಳು. ನಾನು ಬಸ್ ಇಲ್ದು ಬರ್ತಾ ಇದ್ದೆ, ಅವಳು ನಿನ್ನ ಬೀಗ್ತಿ ಈಚೆ ನಿಂತಿದ್ಲು. ಸರಿಯಾ ನಿಂತಿದ್ದವಳು. ಓ ಬಮ್ಮ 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 ಅಂದ್ಬಿಟ್ಟು ಕರೆದ್ಲು. ನೋಡು ಇನ್ನು ಹೋಗ್ಲಿಲ್ಲ ಅಂದರೆ ದುರಂಕಾರ ಅನ್ಕೋತಾರೆ ಅಂದ್ಬಿಟ್ಟು ಹೋದೆ ಕಣ್ ಮಗ. ಹೋದ್ಮೇಲೆ ಕಾಪಿ ಕಾಯಿಸ್ಕೊಟ್ಲು, ಕೂತ್ಕೊಂಡು ಮಾತಾಡಿದ್ಲು, ಚೆನ್ನಾಗಿ ಮಾತಾಡ್ಲು. ಆ ನನ್ನ ಮಗ ಅದೆಲ್ಲ ಹೊಲ್ತಕ್ಕೆ ಹೋಗಿದಂತೆ ಬಂದ, ಅವನು ಬೋದ ನಾನು ಬೋದೆ, ಮಾತು ಮತ್ತೆ ಬೆಳೆದು ಯಾಕೋ ಅಲ್ಲಿರೋ ಸರ್ ಬರೋಕಿಲ್ಲ ಅಂದ್ಬಿಟ್ಟು ನಾನು ಕರ್ದು ಕಾಮಕ್ ಸೇರ್ ಮನೆಗೆ ಬಂದೆ. ಅವನು ಇದ್ದ ನಿಮ್ಮ ಬಾವ, ಅವನುವೇ ಹಂಗೆ ಹಿಂಗೆ ಯಾಕೆ ಹೋಗಿದ್ರೆ ಹಂಗೆ ಹಿಂಗೆ ಅಂದ. ನಾನು ಗಿಡಿನಿಲ್ಲ. ಹ್ಞೂ ನಾನು ಆಯ್ತು ಕಣೋ ನಂಗೆ ಗೊತ್ತಾಯ್ತದೆ ಅಂದ್ಬಿಟ್ಟು ಬಂದೆ. ಅಷ್ಟು ಬಿಟ್ರೆ ಇನ್ನೇನು ಆಗಿಲ್ಲ ಮಗ. ಅವಳು ಒಂದು ಕೊಂಬ ಸೇರ್ಸ್ಕೊಂಡು ಹೇಳ್ತಾಳೆ ನಿಮ್ಮ ಕಾಮಾಕ್ಷಿ ನಿಮ್ಮ ಅಕ್ಕ, ಅದ್ನೇ ನಂಬ್ಕೊ ಕೂತ್ಕೊಂಡು ನೀನು ಕೂತ್ಕವ, ಏನು ಅಕ್ಕಂಗೇನು ಹುಚ್ಚು ಬಂದಿಲ್ಲ ಕತೆ ಇಲ್ದೋದೆಲ್ಲ ಹೇಳಕ್ಕೆ. ಒಳ್ಳೆ ಹೆಂಗ ಆಡ್ತೀಯ ಗೊತ್ತಾ? ಹೋಗ ಕೇಳಿದ ನೀನ? ಹೋಗ ಕೇಳಿದ ಹೇಳು. ಓ ಹೇಳಿದೆ, ಹೋಗಿ ನೋಡ್ಕೊಂಡು ಈಗ ನೆಂಟು ನಡವಳಿಕೆ ಬೆಳ್ಸ್ಕೊ ಬರೋಗು, ಆಮೇಲಿಂದ ಆಯ್ಕಿಲ್ಲ ಅಂತ. ಏನು ಬುದ್ಧಿ ಕಲ್ತಿದ್ದೀರವ? ಏನು ಅನ್ಕೊಳಕಿಲ್ವವ? ಹಾಂ, ಏನು ಅನ್ಕೊಳಕಿಲ್ಲ ಅವರು? ಇವ್ರಿಗೇನು ಮಾನ ಮರ್ಬೋದಿದ್ದು ಇಲ್ವ ಅನ್ಕೊಳಕಿಲ್ವಾ? ಓ ಹೋಗಿದ್ದಂತೆ. ಏನು ಮಾಡಕ್ ಹೋಗಿದ್ದೆ ನೀನು? ತಿನ್ನಕ್ಕೆ ಹೋಗಿದ್ದೆ ನಾನು, ಬಾರ್ಗಿನ ಹೆಸರು ಮಾಡ್ತಾರೆ ತಿನ್ಬಿಟ್ಟು ಬರೋದ ಅಂದ್ಬಿಟ್ಟು. ಹೋಗೋಗು, ನೀನು ಹೇಗೆ ತೆಗಿಷ್ಟು ಬೆಂಕಿ ಕಂದ್ರೆ ಯಾರೇ ಹೊಸಿ ನಮಗೆ ಮಾನವಾಗಿ ಬದುಕಕ್ಕೆ ಒಂದು ಅವಕಾಶ ಮಾಡ್ಕೊಡಿ. ನಮ್ಗೆ ಯಾಕೆ ಹೊಟ್ಟೆ ಉರ್ಸಿರಿ? ಈಗ ಮಾಡಿರೋ ಸ್ವಲ್ಪ ತಪ್ಪಿಂದಾನೆ ತಲೆ ತೆಗೆಸ್ಕೊಂಡು ಸಾಯ್ತಾ ಕೂತೀವಿ. ಅದ್ರ ಮಧ್ಯದಲ್ಲಿ ನೀನು ಬೇರೆ ಕೆಣ್ಕಕ್ಕೆ ಹೋಗಿದೆ ಸುಮ್ಮನಿರೋರ್ನ. ನೀನು ಬುದ್ಧಿಲ್ವ ನಿನಗೆ? ನಿನ್ನ ಬುದ್ಧಿಗೆ ನಿನ್ನ ತಲೆಯಲ್ಲಿ ಏನು ತುಂಬ್ಕೊಂಡಿದ್ದವ ನಿನಗೆ? ಥೂ, ನಿಮ್ಗೆ ಮಾತಾಡಿ ಮಾತಾಡಿ ನಮಗೆ ಹುಚ್ಚಿಕಿತ್ ಬಂದ್ಬಿಡ್ತದೆ ಅಷ್ಟೇ. ನೋಡ್ದ ನೀನು ಹೆಂಗೆ ಮಾತಾಡ್ತೀಯ ಅಲಕಂಡೆ? ಅವಳೇನೋ ಬೋತ್ ಕಳ್ಸಿದ್ಲು, ಅವ್ ನಿಮ್ಮ ಬಾ ಬೋತ್ ಕಳಿಸ್ತಾ, ಆ ಮೂರ್ವ ಬೋತ್ ಕಳಿಸ್ತಾ, ಈಗ ನೀನು ಬೈತಾ ಕೂತಿದ್ಯಲ್ಲ, ಎಲ್ಲಿಗೋಗಿ ಸಾಯಿ ನನ್ನೇ ನಾನು ಸಾಯಿಲಿ ಅಂತ ಆಡ್ತಾ ಇದ್ದೀರಿ ನೀವೆಲ್ಲ ಸೇರ್ಕೊಂಡು. ನಿನ್ಯಾರು ಹೋಗಕ್ಕೆ ಕೇಳ್ದವ್ರು ಅಂತ ನಾನು ಹೇಳ್ತಾರ ನಿನ್ಗೆ. ಇನ್ನೊಂದ್ಸತಿ ಕಾಲ್ಗೆಲ್ ಮಡ್ಗಿ ಅತ್ತಾಗಿ ವೈಕ್ಲಕ ಹೋಗು, ಇನ್ಯಾಕೆ ಹೋಗನೆ? ನನಗೇನು ನಂಟ್ನಾರು ಬೆಳೆಸ್ಕೋ, ಗಂಟ್ನಾರು ಉಳಿಸ್ಕೊ, ನನಗೇನವ ನನಗೇನು ಅದೆಲ್ಲ ಕಟ್ಕೊಂಡು. ಥೂ, ನನ್ನ ಎಕರೆ ತಗೊಂಡು ನಾನೇ ಮಾಡ್ಕೋಬೇಕು, ನನ್ನ ಎಕರೆ ತಗೊಂಡು ನಾನೇ ಮಾಡ್ಕೋಬೇಕನಪ್ಪ. ನಮಗೆ ಅವಣೆ ಬರಂದರು ನಾನೇನು ಅಯ್ಯೋ ಇವತ್ತಿಂದ ನಾಲ್ಕು ಮಾತಾಡ್ಕೊಂಡಿರ್ತಾನೆ ನಾಳೆ ದಿವಸಕ್ಕೆ ಅನುಕೂಲ ಆದದ್ದು ಅಂದ್ಬಿಟ್ಟು ಬರೋದು ಹೋಯ್ತು ಹೋಗ್ಬೇಕು, ಬರೋ ಹೋಗೋ ಜಾಗ ಅನ್ಕೊಂಡು ಮಾತಾಡ್ಸಕ್ಕೆ ಅಂತ ಹೋದೆ. ಕರ್ದ್ಲು ಅಂತ ಹೇಳ್ತಾ ಇಲ್ವಾ, ಹೋಯ್ತಿದ್ದಳು ಕರ್ದಿದ್ಕೆ ಹೋಗಿದ್ದೆ ಅಷ್ಟೇ. ಏನು ಉಣ್ಣಕ್ಕೆ ತಿನ್ನಕ್ಕೆ ಗೊತ್ತಿಲ್ಲ ಅಂದ್ಬಿಟ್ಟು ಹೋಗಿದ್ನ ಅವಳ ಮನೇಲಿ ಇಕ್ಕಿಸ್ಕೊ ಉಣ್ಣಕ್ಕೆ. ಒಳ್ಳೆ ಚೆನ್ನಾಗಿ ಮಾತಾಡ್ತೀಯಕಲ್ಲ ನೀನುವೇ. ಅಯ್ಯೋ ಹೋಗ್ರವ, ಏನಾರು ಮಾಡ್ಕೊಳ್ಳಿ, ನೀ ಎಲ್ಗೂ ಹೋಯ್ಕಿಲ್ಲ. ಅಯ್ಯಪ್ಪ, ನೀನು ಹೋಗೋದು ಬೇಡ, ಇಲ್ದೋದು ಕಿತಾಪತಿ ಉತ್ಪತ್ತಿ ಮಾಡೋದು ಬೇಡ, ನಮಗೆ ನೆಮ್ಮದಿ ಹಾಳು ಮಾಡೋದು ಬೇಡ. ಈಗ ನೆಮ್ಮದಿ ಹಾಳಾಗಿರೋದೇ ಸಾಕು. ನೀನು ಯಾವ ಮಕ ಓದ್ಕೊಂಡು ಹೋಗಿದೆ ಅಂತ ನಾನು ಕೇಳ್ತಾ ಇರೋದು. ನೀನು ನೀನು ಹೋಗಿ ನೀನು ಏನು ಅಂದ್ಬಿಟ್ಟು ಹೋದೆ ಕಾಮಸಕ ಮನೆ ತಕೋಯ್ತೀನಿ ಬಿಡ್ತಾ ನೀನು ಹೋಗಿದ್ದು. ಹೋಗಿ ನಿನ್ನ ಮಗಳನ್ನ ನೀನು ನೋಡ್ಕೊ ಬರ್ಬೇಕು. ಇವೆಲ್ಲ ಉಸಾಬರಿ ಯಾಕೆ ಬೇಕಾಗಿತ್ತು ನಿನಗೆ? ಯಾಕೆ ಹೋಗ್ಬೇಕಾಗಿತ್ತು ನಿನಗೆ? ಅಯ್ಯೋ ಆಯ್ತು ಬಿಡವ, ತಪ್ಪಾಯ್ತು ತಪ್ಪಾಯ್ತು ಬಿಡು.
ಹ್ಞೂ ತಪ್ಪಾಯ್ತು, ಈಗ ತಪ್ಪಾಯ್ತು ತಪ್ಪಾಯ್ತು ಅಂದ್ಬಿಟ್ಟು ಸರಿಯಾಗಿ ಬರ್ತದೆ ಅಲ್ಲವ? ಅವ್ರು ಏನು ಅನ್ಕೊಳಕಿಲ್ವ ಅಂತ ಸಣ್ಣ ಬಡ್ಡೆ ಅನ್ಕೊಳಕಿಲ್ವಾ? ಸುಮ್ಮನಿರ್ನೆ ಆಯ್ತು. ಈಗ ನಿಂಗೆ ಓ ಬೈಸ್ಕೊತಾಳೆ ಅಂದ್ಬಿಟ್ಟು ಏನು ಬಾಯಿಗೆ ಬಂದಂಗೆ ಬೈತಿಯಲ್ಲ ನೀನು? ಸರಿ ಬಿಡು ನೀನುವೇ ಆಯ್ತು, ಸುಮ್ಕಿರ್. ತಪ್ಪಾಯ್ತು ಹೋಗಿದ್ಕೆ ದೊಡ್ಡ ತಪ್ಪಾಯ್ತು ಸರಿಯಾ? ಕಾಲಕ್ಕೆ ಬೀಳ್ಬೇಕಾ ಹೇಳತ್ತಾಗ ಬಿದ್ದೇ ಬಿಡ್ತೀನಿ. ಅವ್ವ ಅವ್ವ ಏನು ಮಾಡ್ಬಾರ್ದು ಗನ ಬರೀ ತಪ್ಪು ಮಾಡಿದ್ದಾನೆ ನನಗೆ ಕೈಲಿ ಬಾಯ್ಲಿ ಅಂತ ಮಾತಾಡ್ತಿರಲ್ಲ ಪುಣ್ಯತ್ ಕಿತ್ತೀರ ಏನ್ ನೀವೇ ಸರಿಯಾ? ಅಯ್ಯಪ್ಪ, ಇನ್ನು ಏನೇನಾಗಬೇಕು ಆಗ ಸಮಾಧಾನ ಆಯ್ತದ ನಿಮಗೆ. ನೋಡ್ರಪ್ಪ ನೋಡಿ ಯಾವ ಬುದ್ಧಿ ಕಲ್ತಿದಾರು ಅಂತ. ಅರಕಂಡ್ರಪ್ಪ ನಾನು ಏನು ತಪ್ಪು ಮಾಡಿದನು ಏನೋ. ನಾಳೆ ದಿವಸಕ್ಕೆ ನಂಟು ನಡವಳಿಕೆ ಸುಲಭ ಆಗಲಿ ಹೋಯ್ತಾ ಬರ್ತಾ ಇವತ್ತಿಂದಿದ್ರೆ ಅವರು ಬಂದ ಮೇಲಿಂದ ನಾವೇನು ಸರತ್ನ ಬಂದ ಮೇಲಿಂದ ಹೆಂಗೋ ಮದುವೆ ಆಗವ್ರೆ, ನಂಟು ನಡವಳಿಕೆ ಮುಂದುವರ್ಸ್ಕೊ ಹೋಗೋದ ಅಂತ ನಾನು ಮಾಡ್ತೀನಿ. ನಾನು ಎಷ್ಟೇ ಒಳ್ಳೇದು ಮಾಡಿದ್ರು ಇವ್ರನ್ನ ಯಾವುದೇ ಕಾರಣಕ್ಕೂ ಒಪ್ಸಕ್ಕಾಕಿಲ್ಲ. ನನ್ನ ಮಕ್ಳ ನನ್ನ ಮಕ್ಕಳೇ ನನಗೆ ಸರಿ ಇಲ್ಲ. ಏನು ಮಾಡಿರಿ ಎಲ್ಲ ನನ್ನ ಹಣೆ ಬರ. ನಾನು ಏನು ಮಾಡೋಕ್ಕೋದ್ರು ಎಡಬಟ್ಟೆ ಆಯ್ತದೆ. ಏನಪ್ಪ ಮಾಡೋದು? ಏನಾದ್ರು ಒಂದು ಒಳ್ಳೇದಾಗಲಿ ಅಂತ ಮಾಡಕ್ಕೆ ಹೋಗ್ತೀನಿ, ಹಿಂಗೆ ಎಡಬಟ್ಟಾಗಿ ನನ್ನ ನನ್ನ ತಲೆಗೆ ಬರ್ತದೆ. ಸುಮ್ಮನಿರಿ ಅತ್ತಾಗೆ, ಯಾವ ಮುಂಡೆಗೆ ಬೇಕು ಈ ಜನ್ಮ ಅನ್ಸ್ಬಿಟ್ಟದೆ. ಅಯ್ಯೋ ಸುಮ್ಕಿರಿ ಅತ್ತಾಗೆ. ಸರಿ ಕಣಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ರಪ್ಪ. ಹಂಗೆ ಹೆಚ್ಚು ಹೆಚ್ಚು ವೀಡಿಯೋಗಳು ಶೇರ್ ಮಾಡಿ ನಮ್ಗೆ ಸಹಾಯ ಮಾಡಿ. ಸರಿ, ಮತ್ತೆ ಬರೋರಾ? ಹಂಗೆ ಬರ್ತೀವಿ. ಹಾಂ, ನಮಸ್ಕಾರ.